ನಮಸ್ಕಾರ ಸ್ನೇಹಿತರೆ, ಸಾಕಷ್ಟು ಜನ ನಮಗೆ ಮಹಿಳೆಯರು ಕರೆ ಮಾಡಿ, ಸರ್ ನಿಮ್ಮ ಹತ್ರ ಏನಾದ್ರು ಕುಡಿಯೋದು ಬಿಡೋಕ್ಕೆ ಔಷಧಿ ಕೊಡ್ತೀರಾ ಅಂತ ಕೇಳ್ತಾರೆ. ಸೊ ಖಂಡಿತವಾಗ್ಲೂ ನಾನು ಯಾವತ್ತೂ ಇದೆ ಅಂತ ಹೇಳೋದಿಲ್ಲ. ಆದರೆ ಔಷಧಿ ಬಂದು ನಾನು ನಿಮ್ಗೆ ಹೇಳ್ತೇನೆ, ನೀವೇ ಮಾಡ್ಕೊಳ್ಳಿ. ಸೊ ಇದು ಬಂದು ಎಲ್ಲರಿಗೆ ಚಿರಪರಿಚಿತವಾದಂಥದ್ದು, ಮತ್ತು ನಮ್ಮ ಜಮೀನುಗಳ ಬದುಗಳಲ್ಲಿ ಬೆಳೆಯುವಂಥದ್ದು, ಮತ್ತು ಪಾಳು ಭೂಮಿಯಲ್ಲಿ ಬೆಳೆಯುವಂಥದ್ದು, ಮತ್ತು ಇದು ತುಂಬ ಅದ್ಭುತವಾದಂಥ ಸಿಹಿಯಾಗಿರ್ತಕ್ಕಂಥ ಹಣ್ಣು. ಇದು ಮಂಗಗಳಿಗೆ ಮತ್ತು ಸೀತಾಮಾತೆಗೆ ತುಂಬ ಪ್ರಿಯವಾದಂಥ ಹಣ್ಣು. ಇದಕ್ಕೆ ಸೀತಾಫಲ ಗಿಡ ಅಂತ ಹೇಳ್ತಾರೆ. ನೀವು ಬಹುಶಃ ನೋಡಿ, ಇಲ್ಲೆಲ್ಲ ಸ್ವಲ್ಪ ಕಾಯಿಯೆಲ್ಲ ಒಣಗಿ ಈ ಥರ ಚಿಗುರ್ತಾ ಇದೆ ಗಿಡ ಮತ್ತು ಮರಳಿ. ಸೊ ಈಗ ಈ ಸೀತಾಫಲ ಗಿಡವನ್ನು ನಾವು ಯಾವ ರೀತಿ ಬಳಸ್ಕೋಬೇಕು ಅಂತಂದರೆ, ಈ ಕುಡಿತ ಬಿಡಿಸುವಂಥ ಚಟಗಳಲ್ಲಿ ಈ ಎಳೆ ಕುಡಿಗಳನ್ನು ಬಿಡಿಸ್ಕೋಬೇಕು. ಸುಮಾರು ಒಂದು 100-150 ಗ್ರಾಮಷ್ಟು ಅಂದಾಜು, ಒಣಗಿದ ಮೇಲೆ ಪೌಡ್ರ್ ಆದಮೇಲೆ ಅಷ್ಟು ಆಗಬೇಕು. ಕ್ಲೀನಾಗಿ ಈ ಥರ ಎಳೆ ಚಿಗುರುಗಳನ್ನು ಬಿಡಿಸ್ಕೋಬೇಕು ನಾವು. ಸೊ ಈ ಎಳೆ ಚಿಗುರುಗಳನ್ನು ಬಿಡಿಸ್ಕೊಂಡು ಏನು ಮಾಡಬೇಕಂದ್ರೆ, ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಥರ ಹೆಚ್ಚಿ ಇದನ್ನ ನೆರಳಲ್ಲಿ ಒಂದು ಪಾತ್ರೆಗೆ, ಅಂದರೆ ನಾವು ಒಂದು ಸ್ಟೀಲ್ ತಟ್ಟೆಗೋ ಅಥವಾ ಪಾತ್ರೆಗೆ ಹಾಕ್ಬಿಟ್ಟು ಒಣಗಿಸ್ಕೋಬೇಕು ಇದನ್ನ. ಸೊ ಈ ಥರ ನಾವು ಚಿಕ್ಕ ಚಿಕ್ಕ ಎಳೆ ಚಿಗುರೆಲೆಗಳನ್ನು ಬಿಡಿಸ್ಕೊಂಡು ಒಣಗಿಸ್ಕೊಂಡು ಏನು ಮಾಡಬೇಕಂದ್ರೆ, ಅದನ್ನ ಕುಟ್ಟಿ ವಸ್ತ್ರಗಾಳಿತ ಚೂರ್ಣ ಮಾಡ್ಕೋಬೇಕು. ಅಂದರೆ ನೈಸ್ ಪೌಡ್ರ್ ಮಾಡ್ಕೋಬೇಕು ಅಂತ ಅರ್ಥ. ಸೊ ಇದನ್ನು ಮಾಡ್ಕೊಂಬಿಟ್ಟು ಏನು ಮಾಡಬೇಕು ಅಂದರೆ, ನಾವು ಮನೇಲಿ ಟೀ ಕಾಫಿ ಮಾಡ್ತೀವಿ ಅಲ್ವಾ, ಟೀ ಪುಡಿಗೆ ಇದನ್ನ ಬೆರೆಸ್ಬಿಡೋದು. ಸುಮಾರು ಟೀ ಪುಡಿನ ಒಂದು 1/4 kg ಎಷ್ಟಾದರೆ ಇದೊಂದು 100 ಗ್ರಾಮಷ್ಟು ಬೆರೆಸಿ ಏನು ಮಾಡಬೇಕಂದ್ರೆ, ಅವ್ರಿಗೆ ಯಾರು ಈ ಕುಡಿತ ಚಟದಿಂದ ದಾಸರಾಗಿರ್ತಾರಲ್ವ, ಸೊ ಅಂಥವ್ರಿಗೆ ಟೀ ಮಾಡಿ, ಹೆಂಗೋ ಜನರಲಾಗಿ ಅಂತೂ ಈಗ ನಮ್ಮ ದೇಶದಲ್ಲಿ ಯಾರ ಮನೇಲಿ ಟೀ ಇಲ್ಲ ಅಂದರೆ ನಡೆಯೋದೇ ಇಲ್ಲ, ಆ ಕಂಡೀಷನ್ ಇದೆ. 100ಕ್ಕೆ 98 ಅಲ್ಲ, 100% ಜನದ ಮನೆಗಳಲ್ಲಿ ಟೀ ಮಾಡೇ ಮಾಡ್ತಾರೆ ಈಗ. ಸೊ ಆ ಟೀ ಸೊಪ್ಪಲ್ಲಿ ಇದನ್ನು ಬೆರೆಸಿ ಅವ್ರಿಗೆ ಸಪ್ರೇಟಾಗಿ ನಿತ್ಯ ಬೆಳಗ್ಗೆ ಒಂದು ಟೈಮು, ಕನಿಷ್ಠ ಸಂಜೆ ಒಂದು ಟೈಮು ಟೀ ಕುಡಿಬೇಕಾದ್ರೆ ಈ ಏನು ಒಂದು 100 ಗ್ರಾಮಷ್ಟು ಸೀತಾಫಲದ ಪುಡಿ ಮತ್ತು ಒಂದು 1/4 kg ಟೀ ಪೌಡ್ರನ್ನ ಅವ್ರಿಗೆ ಸಪ್ರೇಟಾಗಿ ಟೀ ಮಾಡಿ ಕೊಡ್ತಾ ಬಂದರೆ ಏನಾಗುತ್ತೆ ಅಂದರೆ, ಅವರು ನಿಧಾನವಾಗಿ ಆ ಕುಡಿತದ ಚಟದಿಂದ ಆಚೆ ಬರ್ತಾರೆ. ಇದು ಒಂದು ಭಾಗ. ಎರಡನೇ ಭಾಗ ಏನು ಅಂತಂದರೆ, ಅವ್ರಿಗೆ ಕೆಲವು ತಜ್ಞ ವೈದ್ಯರ ಹತ್ರ ಒಂದು ಕೌನ್ಸಿಲಿಂಗ್ ಮಾಡಿಸೋದಂತ ಹೇಳ್ತಾರೆ. ಸುದೀರ್ಘ ಸಮಾಲೋಚನೆ ಮಾಡಿಸುವಂಥದ್ದು, ಅದರ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು, ಮತ್ತು ಅಡುಗೆಯಲ್ಲಿ ಯಥೇಚ್ಛವಾಗಿ ಶುಂಠಿ ಬಳಸುವಂಥದ್ದು, ಮತ್ತು ಅವರಿಗೆ ಶುಂಠಿ ಪೀಸ್ನ ಸ್ವಲ್ಪ ಉಪ್ಪು ನಿಂಬೆಹಣ್ಣೆಲ್ಲ ಹಾಕಿ ಒಣಗಿಸ್ಕೊಂಡು ಇಟ್ಕೊಂಡು ಚೀವು ಮಾಡೋಕ್ಕೆ ಕೊಡುವಂಥದ್ದು ಚೀಪಕ್ಕೆ. ಸೊ ಶುಂಠಿದೊಂದು, ಆಮೇಲೆ ಈ ಸೀತಾಫಲದ ಕುಡಿಯ ಚಿಗುರೆಲೆ ಕುಡಿಯ ಒಂದು ಟೀ ಕಾಫಿ ಮತ್ತು ಒಂದು ಸಮಾಲೋಚನೆ. ಇದ್ರ ಜೊತೆಗೆ ಅವ್ರಿಗೆ ಏನು ಮಾಡಬೇಕಂದ್ರೆ, ಶರೀರಕ್ಕೆ ಸಾಕಷ್ಟು ಕೆಲವರಿಗೆ ತುಂಬ ಈ ಕೈ ನಡುಗೋದು ಅದೆಲ್ಲ ಆಗ್ತಾ ಇರ್ತದೆ. ಸೊ ಅಂಥವ್ರಿಗೆ ಈ ಬೆಟ್ಟದ ನೆಲ್ಲಿಕಾಯಿ, ಈ ಥರದವು ಪೌಷ್ಟಿಕಾಂಶ, ಸೋರೆಕಾಯಿ ಜ್ಯೂಸು ಈ ಥರದವೆಲ್ಲ ಕೊಟ್ಟು ಏನು ಮಾಡ್ಬೋದು ಅಂದರೆ, ಕುಡಿತದ ಚಟದಿಂದ ಆಚೆ ತರಿಸ್ಬೋದು ಸ್ನೇಹಿತರೆ. ಸೊ ಒಂದು ಸರಿ ನಾವು ಈ ಥರದ ಔಷಧಿಗಳನ್ನು ಮಾಡಿ ಕೊಟ್ಟಾಗ ಅವ್ರು ಬಿಡ್ಬೋದು, ಬಟ್ ಅವರು ಮಾನಸಿಕವಾಗಿ ಸದೃಢವಾಗಿಲ್ಲ ಅಂತಂದರೆ ಮತ್ತೆ ಪ್ರಾರಂಭ ಮಾಡ್ಬೋದು. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ಸೀತಾಫಲ ಗಿಡದ ಚಿಗುರೆಲೆಯ ಕುಡಿಗಳನ್ನು ಬಳಸ್ಕೊಂಡು ಮತ್ತು ಶುಂಠಿನ ಬಳಸ್ಕೊಂಡು ಬೆಟ್ಟದ ನೆಲ್ಲಿಕಾಯಿ ಮತ್ತು ಪೌಷ್ಟಿಕಾಹಾರ ಸಮಾಲೋಚನೆಯಲ್ಲಿ ಬಳಸ್ಕೊಂಡು ನಿಮ್ಮ ಕುಡಿತದ ಚಟದಿಂದ ಆಚೆ ಬರೋಕ್ಕೆ ಕೆಲವರು ಇದನ್ನ ಗೊತ್ತಿದ್ದು ಮಾಡ್ಬೋದು ಅಥವಾ ಗೊತ್ತಿಲ್ಲದೇನೂ ಮಾಡ್ಬೋದು. ಸೊ ಕೆಲವು ಮಹಿಳೆಯರು ಗಂಡ ಒಪ್ಪದೇ ಇದ್ದರೂ ಕೂಡ ಇದನ್ನ ನಾವು ಮಾಡಿದ್ರು ಯಾವುದೇ ಸೈಡ್ ಎಫೆಕ್ಟ್ ಏನಿರೋದಿಲ್ಲ ಅಂತ ಹೇಳ್ತಾ, ಈ ಒಂದು ಕುಡಿತ ಚಟದಿಂದ ಆಚೆ ಬಂದು ನಾವು ಕೂಡ ಆರೋಗ್ಯವಾಗಿ ಬಾಳೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರಗಳು.